ಇದು ಅಶೀಸರ ಅಂತಕ್ಕಂಥ ಊರು. ನಿಮಗೆ ಒಂದು ಕುತೂಹಲವಾದಂಥ ವಿಷಯವನ್ನು ತೋರಿಸಲಿಕ್ಕೆ ಇದ್ದೇನೆ.
ಈ ಈಗ ನೂರಕ್ಕೆ ಎಪ್ಪತ್ತರಷ್ಟು ಮನೆ ಹಳ್ಳಿಗೆ ಹೋದಾಗ ಮನೆಯಲ್ಲಿ ಬಾಗಿಲು ಹಾಕ್ಕೊಂಡಿದ್ರೆ ಹಿಂಗೆ ಸಾವಕಾಶ ತೆರ್ಕೊಂಡು ಒಂದು ಅಜ್ಜ ಅಮ್ಮ ಇರ್ತಾರೆ.
ಹಾಂ.
ಅಜ್ಜ ಅಮ್ಮ ಅಂದರೆ ಅರುವತ್ತು ವರ್ಷದ ಅಜ್ಜ ಅಮ್ಮ, ಸ್ವಲ್ಪ ಗಟ್ಟಿನೇ, ಅವ್ರಿಗೆ ಮೊಮ್ಮಕ್ಕಳು ಹುಟ್ಟಿದ್ದಾರೆ, ಆಗೋದಿಲ್ಲ ರಾಶಿಯ.
ಹೌದೌದು. <laughs> ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ.
ಇವರು ಕೊಟ್ಟಿಗೆಯನ್ನು ಲೀಸ್ ಮೂಲಕ ಬಾಡಿಗೆಗೆ ನೀಡಿದ್ದಾರೆ. ಕೊಟ್ಟಿಗೆ ಕೆಲಸವನ್ನು ಬಾಡಿಗೆಗೆ ಪಡೆದುಕೊಂಡವರು ಮಾಡ್ತಾ ಇರ್ತಾರೆ. ಯುವ ಕೃಷಿಕ ಗೌತಮ್ ಎನ್ನುವವರು ಅಂದಾಜು ಹನ್ನೆರಡು ಕಿಲೋಮೀಟರ್ ದೂರದ ಶಿರಸಿಯಿಂದ ಬೆಳಗ್ಗೆ ಮತ್ತು ಸಂಜೆ ಬಂದು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ.
ಅರುವತ್ತು ವರ್ಷ ಮೇಲ್ಪಟ್ಟು ಯಾರು ರೈತ ಇದ್ದಾನೆ ಮನೆಯಲ್ಲಿ, ಒಂದು ಗಂಡ ಹೆಂಡತಿ ಇರ್ತಾರೆ ವಯೋವೃದ್ಧರು, ಮುಂದೆ ಕ್ವಶನ್ ಮಾರ್ಕ್ ಬರುತ್ತೆ, ನಾನು ಆರೋಗ್ಯ ನೋಡಬೇಕೋ ತೋಟದ ಆರೋಗ್ಯ ನೋಡಬೇಕು ಅವಳು.
ಹಾಂ ಹಾಂ. ಹಾಂ.
ಅದ್ರ ಮಧ್ಯದ
ಹೌದೌದು.
ಈ ಕೆಲಸ ಮಾಡಿದ್ರೆ ಮನ್ಸಿಗೆ ಒಂದು ತೃಪ್ತಿ ಇರ್ತದೆ.
ಹೌದು.
ಹಾಗಾಗಿ ಈ ಕೆಲಸನ ಆರಾಮಾಗಿ ಮಾಡ್ಬೋದು.
ಹಾಂ. ನೀವು ಈ ಥರ ಮಾಡ್ಬೇಕಾದ್ರೆ ಅವ್ರು ಹೇಗೆ ಸಿಕ್ಕಿದ್ರು ಹೇಳೋದು ಬೇಕಲ್ಲ ನಿಮಗೆ.
ಅವರು ನಾನು ಈ ಥರ ಏನು ನನ್ನ ವಾಟ್ಸ್ಯಾಪ್ನಲ್ಲಿ ಈ ಥರ ಉಚಿತ ಅಡಿಕೆ ತೋಟ ಕೊಡ್ತೇನೆ ಅಂತ ಹಾಕಿದ್ನಾ, ಅವರು ಅಡಿಕೆ ತೋಟ ಹುಡುಕ್ತಾ ಹುಡುಕ್ತಾ ಬಂದರು ಬೆಂಗಳೂರಿನಲ್ಲಿ ಕರೋನಾ ಟೈಮ್ನಲ್ಲಿ.
ಹಾಂ. ಹಾಂ. ಹಾಂ.
ಅವ್ರು ಬಿಟ್ಟು ಬಂದಾಗ ಬೇರೆಯವ್ರ ಕೆ ವಿ ಇದು ಕೆ ವಿ ಕೆಯಿಂದ ಲಿಂಕ್ ಸಿಕ್ತು ಅವರಿಗೆ, ಅಲ್ಲಿ ಮೊದಲಿಂದ ಪರಿಚಯ ಇತ್ತು, ಅವ್ರು ಲಿಂಕ್ ಮಾಡಿ ಕರ್ಕೊಂಡು ಬಂದರು.
ಹಾಂ. ಹಾಂ.
ಅವ್ರು ಬಂದ ನಂತರ ಪರಿಚಯ ಆಯಿತು, ತೋಟ ಎಲ್ಲ ಸುತ್ತ ಓಡಾಡಿದ್ರು.
ಹಾಂ.
ತೋಟದಲ್ಲಿ ಮೆಣಸಿನ ಬಳ್ಳಿ ಇತ್ತು, ನೀವೇ ತಗೊಳ್ಳಿ ಅಂದೆ, ಯಾಕೆಂದ್ರೆ ಗೊಬ್ಬರದ ನೀರು ಹೋಗುತ್ತಲ್ಲ, ಈಗ ಮೆಣಸಿನ ಬ ಮೆಣಸು ಅವರೇ ಕೊಯ್ಕೊಳ್ತಾರೆ, ಅಲ್ಪ ಸ್ವಲ್ಪ ಆಗುತ್ತೆ.
ಹಾಂ. ಹಾಂ. ಹ್ಞೂ. ಹ್ಞೂ.
ಹಾಗಾಗಿ ಅವರಿಗೆ.